ಶ್ರೀ ಚಾಮುಂಡೇಶ್ವರಿ ದೇವಿಯ ಜನ್ಮ ದಿನೋತ್ಸವ ಹಾಗೂ 31ನೇ ವಾರ್ಷಿಕೋತ್ಸವ. ಕೋಲಾರ ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮದಲ್ಲಿ ಎರಡು ದಿನಗಳ ಕಾಲ ಶ್ರೀ ಚಾಮುಂಡೇಶ್ವರಿ ದೇವಿಯ ಜನ್ಮ ದಿನೋತ್ಸವ ಹಾಗೂ 31ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಧರ್ಮಾಧಿಕಾರಿ ಶ್ರೀ ಚಂದ್ರುರವರ ನೇತೃತ್ವದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳ ಆಯೋಜನೆ. 16-7-2025ರ ಬುಧವಾರ ಸಂಜೆ ಗುರುಪೂಜೆ, ಧ್ವಜಾರೋಹಣ, ಗಂಗೆ ಪೂಜೆ, ಗೋಪೂಜೆ, ಗ್ರಾಮ ಪ್ರದಕ್ಷಿಣೆ, ತೀರ್ಥ ಪ್ರಸಾದ ವಿನಿಯೋಗ. 17-7-2025ರ ಗುರುವಾರ ಸುಪ್ರಭಾತ ಸೇವೆ, ಪಂಚಾಮೃತ ಸೇವೆ, ಅಭಿಷೇಕ, ಗಣಪತಿ ಹೋಮ, ನವಗ್ರಹ ಹೋಮ, ಲಲಿತಾ ತ್ರಿಪುರ ಸುಂದರಿ ಹೋಮ, ಶಾಂತಿ ಹೋಮ, ಪ್ರಕಾರೋತ್ಸವ, ಅನ್ನ ಸಂತರ್ಪಣೆ ನಡೆಯಲಿದೆ. ಧರ್ಮಾಧಿಕಾರಿ ಚಂದ್ರೂರವರು ಮಾತನಾಡಿ, ಲೋಕ ಕಲ್ಯಾಣಾರ್ಥವಾಗಿ ನಡೆಯುವ ದೇವತಾ ಕಾರ್ಯಗಳಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ತಮ್ಮ ತನು ಮನ ಧನ ಕನಕಗಳನ್ನು ಅರ್ಪಿಸಿ ದೇವಿಯ ಕೃಪೆಗೆ ಪಾತ್ರರಾಗಲು ಕೋರಿ ಆಲಯದ ವಿಶೇಷತೆ ಮತ್ತು ಆಚರಣೆಗಳ ಬಗ್ಗೆ ವಿವರಿಸಿದರು.
ನಾನು ಈ ಚಾಮುಂಡೇಶ್ವರಿ ದೇವಸ್ಥಾನದ ಧರ್ಮಾಧಿಕಾರಿ ಅಂತೇಳಿ ನೇಮಿಸಿದ್ದಾರೆ. ನಾನು ವಿಶೇಷವಾಗಿ ವರ್ಷ ವರ್ಷವೂ ಏನು ಅಮ್ಮನವರಿಗೆ ಪೂಜೆ ಮಾಡ್ತಾರೆ, ಈ ವರ್ಷನೂ ಅದೇ ರೀತಿ ಮಾಡ್ತಾ ಇದ್ದೀರಿ. ಈ ಚಾಮುಂಡೇಶ್ವರಿ ಜನ್ಮದಿನೋತ್ಸವ ಅನ್ನೋದು ಇಡೀ ಕೋಲಾರ ಜಿಲ್ಲೆಗೆ ಮೊದಲು ಪ್ರಥಮವಾಗಿ ಪರಿಚಯ ಮಾಡಿಕೊಟ್ಟಿದ್ದು ನಾವೇನೆ. ಬಟ್ ಆದ್ರೆ ಇಲ್ಲಿ ಬರ್ತಕ್ಕಂಥ ಜನಗಳಿಗೆ ಏನು ಕಷ್ಟ ಸುಖ ಇದೆ, ಇಲ್ಲಿ ಬಂದು ಹಂಚ್ಕೊಂಡು ಹೋಗ್ತಾರೆ. ಆದ್ದರಿಂದ ಇದೇ 31ನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ. 16 ಸಂಜೆ ಬೆಲ್ಲದ ದೀಪ, ಬೆಲ್ಲದ ಅಚ್ಚಿಗಳನ್ನು ತಗೊಂಬಂದು ದೇವಸ್ಥಾನದಲ್ಲಿ ಹೋಮಕ್ಕೆ ಕೊಟ್ಟರೆ ಅದನ್ನೇ ನೈವೇದ್ಯಕ್ಕೆ ಹಾಕ್ತಾರೆ. ಮತ್ತೆ 17ನೇ ತಾರೀಕು ವಿಶೇಷವಾಗಿ ಪಂಚಾಮೃತ ಹೋಮ, ಅಲಂಕಾರ, ಲಲಿತ ತ್ರಿಪುರ ಸುಂದರಿ ಹೋಮ ಮತ್ತು ವಿಶೇಷವಾಗಿ ಇನ್ನೊಂದು ಚಂಡಿಕಾ ಹೋಮನೂ ಮಾಡ್ತೀನಿ ಅಂತೇಳಿ ನಮ್ಮ ಐನೂರು ಫೋನ್ ಮಾಡಿದ್ದಾರೆ. ಇವರು ವಿಶೇಷವಾಗಿ ಕುಂದಾಪುರ ಕಡೆಯಿಂದ ಬರ್ತಾ ಇದ್ದಾರೆ. ಮತ್ತೆ ದೇವಿ ಅಲಂಕಾರಕ್ಕೆ ಗರುಡಾಚಾರಪಾಳ್ಯದಿಂದ ಮೆರವಣಿಗೆ ದೇವರಿಗೆ ಒಂದು 15 ಜನ ಹುಡುಗರು ಬಂದು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಸ್ಪಂದಿಸಿ ಅವರೂ ವಿಶೇಷವಾಗಿ ಅಮ್ಮನವರಿಗೆ ಪೂಜೆ ಕಾಣಿಕೆಗಳ ಆಚರಣೆ ಮಾಡೋದಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆದ್ರಿಂದ ವಿಶೇಷವಾಗಿ ಈ ಸುತ್ತಮುತ್ತಲಿನ ಜನ ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಏನೇನು ಕಾರ್ಯಕ್ರಮ?
ಗುರುಪೂಜೆ, ಧ್ವಜಾರೋಹಣ, ಗಂಗಾ ಪೂಜೆ, ಗೋಪೂಜೆ, ಗ್ರಾಮ ಪ್ರದಕ್ಷಿಣೆ, ತೀರ್ಥ ಪ್ರಸಾದ 16 ತಾರೀಕು ಇರುತ್ತೆ.
ಅದೇ ದಿನ ಸಂಜೆಗೆ ಬೆಲೆದಚ್ಚುಗಳು ಎಲ್ಲಾ ಊರುಗಳಿಂದನೂ ಸಂಜೆ ದೇವರಿಗೆ ಆರತಿ ಮಾಡಿ ಹೋಮಕ್ಕೆ ನೈವೇದ್ಯಕ್ಕೆ ಕೊಡ್ತಾರೆ ಎಲ್ಲ ತಗೊಂಬಂದು. ಆಮೇಲೆ 17ನೇ ತಾರೀಕು ಬೆಳಗ್ಗೆ ಸುಪ್ರಭಾತ ಸೇವೆ, ಚಾಮುಂಡೇಶ್ವರಿ ಅಮ್ಮನವರು ಪಂಚಾಮೃತ ಅಭಿಷೇಕ, ಅಲಂಕಾರ, ಗಣಪತಿ ಹೋಮ, ನವಗ್ರಹ ಹೋಮ, ಲಲಿತ ತ್ರಿಪುರ ಸುಂದರಿ ಹೋಮ, ಶಾಂತಿ ಹೋಮ, ಪೂರ್ಣಾವತಿ ಹಾಗೂ 11:30 ಗಂಟೆಗೆ ಪ್ರಾಕಾರೋತ್ಸವ ವಿಶೇಷವಾಗಿ ಮಾಡ್ತಾರೆ. ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ 1 ಗಂಟೆಗೆ ನಡೀತದೆ. ವಿಶೇಷವಾಗಿ ನಮ್ಮ ಗುರುಗಳಾದ ಕೋಡಿಮಠ ಡಾಕ್ಟರ್ ಶಿವಾನಂದ ಶಿವಯೋಗಿ ಸ್ವಾಮೀಜಿಯವರು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತದೆ. ವಿಶೇಷವಾಗಿ ಈ ಭಕ್ತಾದಿಗಳೆಲ್ಲನೂ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಸುಮಾರು ಇಲ್ಲಿ ಬಂದು ಹೋಗ್ತಾರೆ. ಇಲ್ಲಿ ವಿಶೇಷವಾದ ಒಂದು ಶಕ್ತಿ ಇರೋದ್ರಿಂದ ವಿಶೇಷವಾದ ಪೂಜೆಗಳು ಇಲ್ಲಿ ನಡೀತಾ ಇದೆ.
ಸಿ ಭೈರಪ್ಪ, ಆಯ್ತಾ? ಶ್ರೀ ಚಾಮುಂಡೇಶ್ವರಿ ದೇವಿ ಜನ್ಮ ದಿನೋತ್ಸವ ಹಾಗೂ 31ನೇ ವಾರ್ಷಿಕೋತ್ಸವದ ಆಹ್ವಾನ ಪತ್ರಿಕೆ, ಲಕ್ಷ್ಮೀಸಾಗರ, NH 4 75 ರಸ್ತೆ, ನರಸಾಪುರ ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ. ನುಡಿದಂತೆ ನಡೆಯುವ ಶ್ರೀ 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 ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು, ಕೋಡಿಮಠ, ಮಹಾಸಂಸ್ಥಾನ, ಹಾರೋಹಳ್ಳಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ ಹಾಗೂ ಶ್ರೀ ಶ್ರೀ ಪಟ್ಟದ ಶ್ರೀ ತೇಜಲಿಂಗ ಶಿವಾಚಾರ್ಯ ಸ್ವಾಮಿರವರು, ನಾಗಲಾಪುರ ಮಠ, ಇವರ ದಿವ್ಯ ಸನ್ನಿಧಾನದಲ್ಲಿ ಹಾಗೂ 16.